ಹ್ಮ್ ಎಕ್ಸ್ಪ್ಲೇನ್ ಮಾಡಮ್ಮ ಇದ್ರ ಬಗ್ಗೆ.
ಹ್ಮ್
ಏನ್ ಅನ್ಸುತ್ತೆ ಇದ್ರ ಬಗ್ಗೆ, ನಿಮ್ಮ ಅಭಿಪ್ರಾಯ ಏನು? ಹಿಂಗೆ ತೋರಿಸೈತಲ್ಲ ಇದ್ರ ಬಗ್ಗೆ. ಹ್ಮ್
ಆತ್ಮ ಇಲ್ಲ ಇದು.
ಹ್ಮ್
ಸಣ್ಣ ಶಿಶು ಇದ್ದಾಗೂ ಅಷ್ಟೇ ಆತ್ಮ. ಆತ್ಮದ ಬೆಳವಣಿಗೆ ಅದೇನಾಗಲ್ಲ.
ಹ್ಮ್
ಶರೀರ ಮಾತ್ರ ಬೆಳೀತಾ ಇರ್ತೈತಿ. ಶರೀರ ಬೆಳೆದು ಈ ಮುಪ್ಪಿನಾವಸ್ಥೆ ಬರೋವರೆಗೂ ಆತ್ಮದ ಬೆಳವಣಿಗೆ ಆಗಂಗಿಲ್ಲ, ಏನಿಲ್ಲ. ಅದು ಎಷ್ಟೈತೆ ಅಷ್ಟೇ ಇರ್ತೈತಿ. ಅದಕ್ಕೆ ಚೈತನ್ಯ ಯಾವಾಗಲೂ ಅದೇ ಚೈತನ್ಯ. ಅದಕ್ಕೆ ಅದಕ್ಕೆ ನಮ್ಮ ನೋವಿಲ್ಲ, ದುಃಖ ಇಲ್ಲ, ಮತ್ತು ಸಂತೋಷ ಇಲ್ಲ, ಏನೇನೂ ಇಲ್ಲ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಆತ್ಮಕ್ಕೆ ಚೈತನ್ಯವಾಗೇ ಇರುತ್ತೆ ಚಿರ ಯುವಕ.
ಆತ್ಮಕ ಯಾವಾಗಲೂ ಚೈತನ್ಯಶೀಲವಾಗಿ ಇರ್ತವ, ಚಿರಯುವಕ.
ಅದಕ್ಕೆ ಸುಖ ದುಃಖ ಏನೇನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸುಖ ದುಃಖ ಎಲ್ಲ ಯಾವ್ದು ಬರಬೇಕಪ್ಪ ಅಂದ್ರೆ ಈ ಶರೀರಕ್ಕಷ್ಟೇ ಬರೋದು.
ಹ್ಮ್
ಈ ಶರೀರ ಎಲ್ಲದೂ ಅನುಭವಿಸ್ಬೇಕು.
ಹ್ಮ್
ಯಾವ್ದ್ರಿಂದ ಹುಟ್ಟೈತಿ ಶರೀರ ಅಂತಂದ್ರೆ ಈ ಪಂಚಭೂತಗಳಿಂದ ಹುಟ್ಟಿದ್ದು.
ಹ್ಮ್
ಮತ್ತೆ ಎಲ್ಲಿ ಹೋಗತ್ತಪ್ಪ ಅಂದ್ರೆ ಪಂಚಭೂತಗಳಿಗೆ ಹೋಗತ್ತದು. ಅದಕ್ಕೆ ಚೈತನ್ಯ, ಅದೇ ಅದಕ್ಕೆ ಏನಂತ ಶಿವ ಅಂದ್ರು. ಸವ ಶಿವ.
ಹ್ಮ್ ಶಿವ.
ಶಿವ ಅಂದ್ರೆ ಯಾರು?
ದೇವರು.
ಏ ಶರೀರ.
ಹಾ, ಶರೀರ. ಹಾ.
ಅದಕ್ಕೆ ಶಕ್ತಿ ತುಂಬಬೇಕು.
ಹಾ.
ಶಿವಶಕ್ತಿ ಅಂದ್ರು. ಶಿವ ಅಂದ್ರೆ ಏನು? ಶರೀರ. ಶಕ್ತಿ ಚೈತನ್ಯ, ಆತ್ಮ.
ಆತ್ಮ. ಆತ್ಮ. ಹ್ಮ್
ಆತ್ಮನ ಅನ್ನು, ದೇವಿ ಅನ್ನು, ಎಲ್ಲರಿಗಿಂತ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಶಕ್ತಿ ಅದು.
ಹ್ಮ್
ಅದು ಅದರೊಳಗೆ ತುಂಬಿಕೊಂಡಿರೋದಕ್ಕೆ ಶಿವಶಕ್ತಿ. ಶಿವ ಏನ್ ಮಾಡ್ತಾನಂದ್ರೆ ಸವ ಆಗ್ಬಿಡ್ತಾನವ.
ಹ್ಮ್ ಹ್ಮ್
ಈ ಚೈತನ್ಯ ಹೋತಂದ್ರೆ ಸವ ಆಗ್ಬಿಟ್ಟ.
ಹ್ಮ್
ಏ ಶಿವ, ಏ ಸವನ್ ಬಿಟ್ಟೆಪ್ಪ, ಶಿವನ್ ಬಿಟ್ಟೆಪ್ಪ, ಶಿವನ್ ಬಿಟ್ಟೆಪ್ಪ, ಶಿವನ್ ಬಿಟ್ಟು ಏನ್ ಹಂಗಾರೆ?
ಈ ಎಲ್ಲ
ಆ, ಅದಕ್ಕಾಗಿ ಶಿವ ಮಾತ್ರ ಏನ್ ಮಾಡ್ಯಾನು, ಇದು ಮಾಡ್ಯಾನ ಅಂತದು ಧ್ಯಾನ ಮಾಡ್ಯಾನ, ತಪಸ್ಸು ಮಾಡ್ಯಾನ.
ಹ್ಮ್ ಹ್ಮ್
ಧ್ಯಾನಕ್ಕೆ ಶಿವ ಕುತ್ಕೊಂಡ ಅಂತಂದ್ರೆ ಎಲ್ಲ ಮರ್ತು ಬಿಡ್ತಾನ.
ಹ್ಮ್
ಹಂಗಾರೆ ಏನ್ ಮರಿತಾನ? ಈ ಚೈತನ್ಯನೆಲ್ಲ ಹುಡುಗಿಸ್ಬಿಡ್ತಾನವ. ಚೈತನ್ಯ ಹುಡುಕ್ತಾನ. ಅಲ್ಲಿ ಏನು ಚೈತನ್ಯದಾಗ ಐತೆ, ಚೈತನ್ಯದ ಚೈತನ್ಯದಲ್ಲಿ ಯಾವ್ದು ಬಲ ಕೊಡ್ತೈತೆ ಅದಕ್ಕೆ? ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ, ಜ್ಞಾತ, ಇವೆಲ್ಲ ಐದು ಇದಾವಲ್ಲ ಇವು, ಅವನ್ನೆಲ್ಲ ತನ್ನ ಹತೋಟಿ ಒಳಗೆ ಇಟ್ಬಿಡ್ತಾನ ಅದನ್ನ.
ಹ್ಮ್ ಹ್ಮ್ ಹ್ಮ್
ಹೆಂಗೆ ಈ ಶಿವ ಇದಾನಂದ್ರೆ ಅದು ಗೊಂಬೆ ಐತೋ ಆ ಗೊಂಬೆ ಅಷ್ಟನ್ನು ಮಾಡ್ಬಿಡ್ತಾನ. ಅದಕ್ಕೆ ಶಿವನಿಗೆ ಮಾತ್ರ ಆ ಚೈತನ್ಯ ಐತೆ. ಅದಕ್ಕಾಗಿ ತಪಸ್ಸಿಗೆ ಯಾವಾಗಲೂ ಶಿವನ್ನ ಕಳಿಸ್ತಾರೆ ಧ್ಯಾನಕ್ಕೆ.
ಹ್ಮ್ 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 ಹ್ಮ್
ಹಾಗಾಗಿ ಧ್ಯಾನದಿಂದನೇ ಅವೆಲ್ಲವನ್ನು ಸಮತೋಲನ ಮಾಡ್ತಾನೆ. ಹಂಗಾರೆ ಧ್ಯಾನದಿಂದ ಹೆಂಗೆ ಸಮತೋಲನ ಆಕತಿ ಅಂತ ಕೇಳಿದ್ರೆ, ಇಲ್ಲಿ ಈ ಶರೀರದೊಳಗೆ ರಕ್ತ, ಮಾಂಸ, ಮಜ್ಜೆ ಎಲ್ಲ ಇದಾವಲ್ಲ, ಅವನ್ನೆಲ್ಲ ಒಂದು ಏರುಪೇರು ಆಗ್ಬಿಡ್ತಾವ.
ಹ್ಮ್ ಹ್ಮ್
ಅದಕ್ಕೆ ವಾತ, ಪಿತ್ತ, ಕಫ ಇವು ಮೂರಲ್ಲಿ ಏರುಪೇರು ಆತನ ಕೂಡ್ಲೆ ಶರೀರಕ್ಕೆ ಬಾಧೆ ಬಂದ್ಬಿಡ್ತೈತೆ.
ಹ್ಮ್ ಹ್ಮ್
ಅವನ್ನೆಲ್ಲ ಧ್ಯಾನದ ಮೂಲಕ ಅವನ ಸಮತೋಲನ ಮಾಡ್ತಾನೆ. ಪಿತ್ತ ಜಾಸ್ತಿ ಆತಂದ್ರೆ ಹೀಟ್ ಜಾಸ್ತಿ ಆಗೈತಂತ, ಕಫ ಜಾಸ್ತಿ ಆತಪ್ಪ ಅಂದ್ರೆ ಪಿತ್ತ, ವಾತ ಪಿತ್ತ, ವಾತ ಆಯ್ತಂತ ಅಂದ್ರೆ ತಂಪು ತಂಪು ಜಾಸ್ತಿ ಆತ ಅಂದ್ಕೂಡ್ಲೆ ವಾತ ಪಿತ್ತ ಕಫ ಕೆಮ್ಮು ಹೀಟು, ಇವು ಇವು ಮೂರನ್ನು ಸರಿ ಸಮಾನಾಗಿ ಇಟ್ಕೊಳ್ತಕ್ಕಂಥ ಚೈತನ್ಯ ಆ ಧ್ಯಾನಕ್ಕೆ ಬರ್ತೈತಿ.
ಹ್ಮ್ ಹ್ಮ್ ಹ್ಮ್. ಪಿತ್ತ ಅಂದ್ರೆ ಹೀಟ. ಹ್ಮ್
ಅಂದ್ರೆ ಆ ಶಕ್ತಿ ಅವನ್ನೆಲ್ಲ ಕರೆಕ್ಟಾಗಿ ಇಡಿಸ್ತೈತೆ ಅದು.
ಹ್ಮ್
ಹಂಗಾಗಿ ಧ್ಯಾನ ಮಾಡಬೇಕು, ಅದರಿಂದನೇ ಅದು ಸಮತೋಲನ ಮಾಡ್ಕೋಬೇಕು ಅಂತ. ಇದು ಅದ್ರಕ್ಕೆ ಆತ್ಮದ ಏನು ಕೊಟ್ಟನಪ್ಪ ಅಂದ್ರೆ, ಈ ವಯಸ್ಸಾದವನರ ಆಗಲಿ, ಹುಡುಗ ಆದವನರ ಆಗಲಿ, ಮುದುಕ ಆದವನಾಗಲಿ, ಯೌವನ ಆದವನರ ಆಗಲಿ, ಎಲ್ಲದೂ ಆತ್ಮ ಮಾತ್ರ ಒಂದೇ. ಅದು ಹಿಂಗೆ ಸರೌಂಡಿಂಗ್ ಆಗೈತೆ ನೋಡೋದು.
ಹ್ಮ್ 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 ಹ್ಮ್.
ಇದಕ್ಕೆ ಏರುಪೇರು ಇಲ್ಲ. ಈ ಈ ಇದ್ರಕ್ಕೆ ಎಷ್ಟು ಒಂದಿತ್ತು ಅದೇ ಆತ್ಮನೇ ಈ ಇದ್ರಕ್ಕೂ ಐತಿ ಈ ಹೆಣ್ಣು ಹುಡುಗ. ಮತ್ ಮತ್ತೆ ಹಿಂಗಾಗಿ ಆ ಈ ಈ ಶರೀರ ಎಲ್ಲ ಹಿಂಗಾಗಿ ಎಲುಬುತೋ ಇಲ್ಲ ಇದಾಗಿ ಹೋಗೋದು ಹೋದ್ರು ಮತ್ತದ ಚೈತನ್ಯ ಮತ್ತೆ ಮತ್ತೊಂದು ಯಾವುದೋ ಯಾವುದೋ ಒಂದು ಇದಕ್ಕೆ ಬರ್ತೈತಿ ಶರೀರಕ್ಕೆ.
ಅಷ್ಟೇ ಚೈತನ್ಯ ಇದ್ರಾಗೈತೆ. ಹ್ಮ್.
ಯಾ ಹಂಗೆ ಈ ಧೀರನಾದವ ಯಾವ್ದಕ್ಕದ ಅದಕ್ಕೆ ಅವ ಆತ್ಮಜ್ಞಾನ ಯಾವನೈತಿ ಅವನಿಗೆ ಮರಣ ಬಂದೈತಿ ಅಂತಂದ್ರೆ ಮಾರ್ನಮಿ ಹಬ್ಬ ಆದಂಗಿಲ್ಲ.
ಧೀರನಾದವನು ಇದರಿಂದ ಗೊಂದಲಗೊಳ್ಳುವುದಿಲ್ಲ.
ಹಬ್ಬ ಆದಾಗ ನಾವೆಲ್ಲ ಏನು ಆಚರಣೆ ಮಾಡ್ತೇವೆ, ಒಬ್ಬ ಏನು ಸಡಗರ ಪಡ್ತೇವಲ್ಲ, ಹೆಂಗೆ ಬಿಡ ಮರಿ ನಾನು ಹೊಸ ಅಂಗಿ ಹಾಕಿದೆ, ಈ ಈ ಶರೀರದಾಗ ನಾನು ಭಾಳ ದುಃಖ ಪಡ್ಬೇಕಾಗಿತ್ತು ಮರಿಯ, ಹಾಕಿ ಬಿಡತ್ಲಾಗ ಅವನ ಹಡ ಹಂಗೆ ಹಾಳಾಯ್ತು, ಹೊಸ ಅಂಗಿ ಹಾಕಕ್ಕೆ ಶುರು ಮಾಡಿದ ಅಂತೇಳಿ ಅವನಿಗೆ ಸಂತೋಷ ಆಕೈತಿ.
ಸಂಭ್ರಮ. ಹ್ಮ್ ಹ್ಮ್.
ಈ ಅಂಗಿ ಬಿಡಾಕ ಮನಸ್ಸಾಗಂಗಿಲ್ಲ ಕೆಲವೊಬ್ರು ಜನರಿಗೆ, ಅಂದ್ರೆ ಆತ್ಮಜ್ಞಾನ ಗೊತ್ತಿಲ್ಲರಿಗೆ.
ಮರಣವನ್ನು. ಹ್ಮ್
ಅವಾಗ ಅವರು ನೋವಾಗಿ ವ್ಯಥೆ ಪಡಕತ್ತಿ ಬಿಡ್ತಾರೆ, ಅಯ್ಯೋ ನಾನು ಇನ್ನೂ ಬದುಕ್ಬೇಕಾಯ್ತು, ನಾನು ಅದು ಮಾಡ್ಬೇಕಾಯ್ತು, ಇದು ಏನು ಮಾಡೋಕ್ಕಾಗತ್ತಿ, ನೀನು ಏನೇನೋ ಮಾಡೋಕೆ ಸಾಧ್ಯ ಇಲ್ಲ ನಿನ್ನಿಂದ, ಎಲ್ಲ ಏನೇನು ಮಾಡ್ಬೇಕಂತ ನೀವು ಮಾಡಿದ್ದಿ ಅದೆಲ್ಲ ಪಡ್ಕ ಬಂದೆ. ಅದಕ್ಕೆ ಈ ಶರೀರದೊಳಗೆ ಮೂರು ಶರೀರ ಅದಾವು, ಒಂದು ಸ್ಥೂಲ ದೇಹ, ಒಂದು ಸೂಕ್ಷ್ಮ ದೇಹ, ಒಂದು ಕಾರಣ ಶರೀರ ಅಂತ.
ಹ್ಮ್.
ಕಾರಣ ಶರೀರದಿಂದ ಆಗಿ ಈ ಶರೀರ ಹುಟ್ಟಿ ಬಂದೈತಿ. ಹಂಗಾಕಿಂದ ಈ ಶರೀರದೊಳಗೆ ಅದನ್ನೆಲ್ಲ ಮಾಡಕ್ಕಾಗಿ ಏನೇನೆಲ್ಲ ಪಡ್ಕ ಬಂದ್ಬಿಟ್ಟ ನಾವು, ಭೌತಿಕ ದೇಹನ ಎಲ್ಲ ಪಡ್ಕ ಬಂದ್ಬಿಡ ನಾವು.
ಭೌತಿಕ ದೇಹ.
ಅದು ಅದಕ್ಕಾಗಿ ನಾನು ಸಂಪತ್ತು ಗಳಿಸೋದರಾಗ್ಲಿ, ಬಡತನ ಗಳಿಸೋದರಾಗ್ಲಿ, ಮೋಸ ಮಾಡೋದಾಗ್ಲಿ, ವಂಚನೆ ಮಾಡೋದಾಗ್ಲಿ, ಬೇರೆಯವ್ರಿಗೆ ಪರೋಪಕಾರ ಮಾಡೋದ್ರಾಗ್ಲಿ, ಹಿಂದಿನ ಜನ್ಮದಾಗ ಮಾಡಿದ ಕಾರಣ ಶರೀರದ ಇತ್ತಲ್ಲ ಅದ್ರಾಗ ಮಾಡಿದಕ್ಕಾಗಿ ಈ ಕಾರಣ ಶರೀರ ಬಂದೈತೆ.
ಹ್ಮ್ ಹ್ಮ್
ಇದಕ್ಕಾಗಿ ಇದ್ರಾಗ ಏನು ಪಾಪ ಪುಣ್ಯ ಮಾಡ್ತೇನೆ, ಒಳ್ಳೇದು ಮಾಡ್ತೇನೆ, ಅದು ಮುಂದೆ.
ಹ್ಮ್ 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 ಹ್ಮ್.
ಅದಕ್ಕೆ ನಾನು ಇಷ್ಟೆಲ್ಲ ಇದು ಮಾಡಿದ್ದ ಆಯ್ತಲ್ಲಪ್ಪ ಬಿಡು, ಮತ್ತೆ ಹೋಗ್ಲಿ ಬಿಡಿ ಶರೀರ ಅಂತ ಅವ ಆತ್ಮಜ್ಞಾನ ಗೊತ್ತಿದ್ದವ ಅಂಜಕ ಹೋದಲ್ಲ, ಮಾರ್ನಮಿ ಹಬ್ಬ ಬಂದಂಗಿಲ್ಲ ಅಂತ ಸಂತೋಷ ಪಡ್ತಾನೆ.
ಮರಣವನ್ನು ಮಾರ್ನಮಿ ಅಂತ ಇದು ಮಾಡ್ತಾರೆ.
ಮರಣವೇ ಮಾರ್ನಮಿ. ಶಿವ ಅಂತಂದ್ರೆ ಶವ, ಮತ್ತೊಂದು ನಂದಿ ಅಂತಾರೆ.
ಅದಕ್ಕೆ ಮೊಬೈಲ್ ಐತಲ್ಲ. ಹ್ಮ್.
ನಂದಿ ಅಂದ್ರೆ ಏನ್ ಹೇಳ?
ನಂದಿ ಅಂದ್ರೆ ಶಿವನ್ ಮುಂದೆ ಶಿವನ್ ಕಾಯ್ತಾನಲ್ಲ.
ಕಾಯ್ತಂದ್ಲ ಬಸವಣ್ಣಗ ನಂದಿ ಅಂತಾರ.
ಹ್ಮ್.
ಬ ಶಿವನ ವಾಹನ ಯಾವುದು?
ನಂದಿ ಶಿವನ ವಾಹನ.
ಹ ನಂದಿ.
ಹ್ಮ್ ಹ್ಮ್ ಹ್ಮ್.
ಶಿವನ್ ಹೊರತಕ್ಕಂಥ ಶಕ್ತಿ ಯಾರಿಗೈತಿ?
ನಂದಿಗೆ.
ನಂದಿಗೈತೆ. ಹಂಗಾರೆ ಈ ಶರೀರ ಯಾವುದು?
ನಂದಿ.
ನಂದಿ. ಆ ಒಳಗಿರ್ತಕ್ಕಂಥ ಶಿವ ಪರಮಾತ್ಮನ ಹೊರತಕ್ಕಂಥ ಶಕ್ತಿ ಯಾವ್ದಕ್ಕೈತಿ?
ನಂದಿಗಳು.
ನಂದಿ.
ಶರೀರಕ್ಕೆ,
ಹಂಗಾರೆ ನಂದಿ ಅಂದ್ರೆ ಯಾರು?
ಬಾಡಿ.
ಬಸವಣ್ಣ ನಂದಿ ಅಲ್ಲ, ನೀ ನಂದಿ ಇದೀವೋ, ನೀನ್ ಹೆಗಲಾಗಿ ಎಲ್ಲರಿಗೆ ಅವನು ಹೆಂಗೆ ಎಲ್ಲರಿಗೆ ಸೇವೆ ಮಾಡ್ತಾ ಇದ್ದಾನೋ ಹಂಗೆ ನೀ ಸೇವೆ ಮಾಡು.
ಹ್ಮ್
ನೀನು ಬಸವ ಇದೀಯ. ಅದು ಬಿಟ್ಟು ನೀ ತಿಳಿದಂಗ್ಲಾಗಿದ್ದಕ್ಕಾಗಿ, ನೀನು ಅಜ್ಞಾನಿ ಆಗಿದ್ದಕ್ಕಾಗಿ ರಾಕ್ಷಸ ಆಗಿಬಿಟ್ಟಿಯಲ್ಲಪ್ಪ.
ಏಯ್, ಕಂಬಳಿ
ಹ್ಮ್
ರಾಕ್ಷಸ ಮಾಡುವ ನೀನು
ಬೇಕಾ?
ಹಾ ಬಿಡು,
ಮನುಷ್ಯನಾಗು ಅಂತ ಹೇಳಿದ್ರೆ ನಂದಿ.
ಕಂಬಳಿ ಬೇಕಾದ್ರೆ ಅದು ಯಾವ ರೂಮ್ನಾಗೈತಿ ತಕ.
ನೀರ ತುಂಬಿಡ ಒಂದು. ಇದು ಐದದಾವಲ್ಲ ಕುದುರೆ, ಪಂಚ ಅಶ್ವಗಳು,
ಹ್ಮ್
ಕಣ್ಣು, ಮೂಗು, ಕಿವಿ, ಚರ್ಮ, ನಾಲ್ಗೆ, ಇಷ್ಟಿದಾವಲ್ಲ ಇವು.
ಹ್ಮ್
ಇವು ತಾನೇ ಪಂಚೇಂದ್ರಿಯಗಳು. ಪಂಚೇಂದ್ರಿಯಗಳು ಇದು ಮಾಡ್ತಿದ್ದು ಇವಿಷ್ಟು. ಇದು ಮನ್ಸು, ಕುದುರೆ,
ಪಂಚ ಇಂದ್ರಿಯಗಳನ್ನ ತನ್ನ ಹತೋಟಿಯಲ್ಲಿ ಇಟ್ಕೊಳ್ಳೋಕ್ಕಾಗಿ ಬುದ್ಧಿಗೆ ಅದನ್ನ ಲಗಾಮ್ ಹಾಕೊಂಡು ಇಟ್ಕೊಂಡೈತಿ.
ಬುದ್ಧಿ. ಹ್ಮ್
ಈಗ ಕಣ್ಣು ನೋಡಿದ್ದೆಲ್ಲ ನಂಗೆ ಬೇಕು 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 ಅನಿಸ್ತತಿ.
ಹ್ಮ್ ಹ್ಮ್
ಆ ನಂತರ ಕಿವಿ ಕೇಳಿದ್ದೆಲ್ಲ ಅದು ನಂಗೆ ಬೇಕು ಅನಿಸ್ತತಿ.
ಹ್ಮ್
ಈ ಶರೀರಕ್ಕೆ ಆನಂದ ಕೊಡ್ತೈತೆ ಅಂತ ಅಂದ್ರೆ ಕ್ಷಣಿಕ ಸುಖಕ್ಕೆ ಆಸೆ ಪಡ್ತಾ ಇದ್ದಾವೆ. ಇದು ಇದರಿಂದ ಹೊರಗೆ ಹೋದ್ರೆ ಪರಮಾನಂದ ಐತಿ. ಆನಂದನ ಬೇರೆ, ದುಃಖನ ಬೇರೆ. ದುಃಖದಾಗ ನೋದಾಗ ಹೋದಾಗ ಆನಂದ ಸಿಗ್ತೈತಿ ಅಂತೇಳಿ ನಮ್ಗೆ ಭಾಳಷ್ಟು ಪ್ರಯತ್ನ, ಲೌಕಿಕ ಆನಂದ.
ಹ್ಮ್
ಅವನ್ನ ದುಃಖನೂ ಬಿಟ್ಬಿಡು, ಆನಂದನೂ ಬಿಟ್ಬಿಡು. ಇವೆರಡು ಬಿಟ್ಟಾಗ ಏನು ಸಿಗ್ತೈತಿ?
ದುಃಖದ ಬಿಡದ.
ದುಃಖನೂ ಬಿಡು, ಆನಂದನೂ ಬಿಡು. ಅಂದ್ರೆ ಆನಂದ ಅಂತಂದ್ರೆ ಲೌಕಿಕದ ಆನಂದ, ಕ್ಷಣಿಕ ಆನಂದವು.
ಹ್ಮ್
ಈ ಆನಂದನ ಬಿಟ್ಬಿಡು, ದುಃಖನೂ ಬಿಟ್ಬಿಡು,
ನೆಮ್ಮದಿಯನ್ನು ಸಿಗ್ತೈತಿ.
ಪರಮ ಆನಂದ, ಪರಮಾನಂದ ಎಲ್ಲದಕ್ಕೂ ಅತೀಂದ್ರಿಯ.
ಪರಮಾನಂದ, ಹ ಎಲ್ಲದಕ್ಕೂ ಮೀರಿದ್ದು ಅತೀಂದ್ರಿಯ ಸುಖ. ಹ್ಮ್
ಇದು ಯಾವ್ಯಾವುದಕ್ಕೂ ಸಿಗೋದಲ್ಲ, ದುಃಖಕ್ಕೂ ಸಿಗೋದಲ್ಲ, ಸುಖಕ್ಕೂ ಸಿಗೋದಲ್ಲ. ಹಂಗಾರೆ ಹೆಂಗಿರ್ಬೋದು ಅದು?
ಪರಮಾನಂದ
ಪುಟಕ್ಕೆ ಪುಟಕ್ಕಿಟ್ಟ ಚಿನ್ನ ಯಾವಾಗಲೂ ಅನುಭವಿಸಿಲ್ಲಪ್ಪ ಒಳ್ಳೆಯದು.
ಯಾರು ಇದುವರೆಗೂ ಯಾರು ಅನುಭವಿಸಿಲ್ಲಪ್ಪ ಅದನ್ನ ಆ ಥರ.
ಇದು ಯಾರಿಂದನೂ ಹೇಳಕ್ಕೆ ಬರಂಗಿಲ್ಲ, ಅನುಭವಿಸಿದಾಗ ಗೊತ್ತು.
ಹ್ಮ್
ಅದಕ್ಕೆ ಧ್ಯಾನ ಅಂದ್ರು.
ಇಂದ್ರಿಯ ಇಂದ್ರಿಯಾತೀತ.
ಅದ್ ಇಂದ್ರಿಯಾತೀತ, ಇಂದ್ರಿಯಗಳಿಗೆಲ್ಲ ಗೋಚರ ಆಗ್ತಾವು.
ಹ್ಮ್
ಈಗ ಈಗ ಗೋಚರ ಆಗದ ಇದ್ದದಕ್ಕೂ ಕೆಲವೊಂದು ಭೂತ ಕನ್ನಡಿಗಳನ್ನು ಹಾಕೊಂಡು ಗೋಚರ ಮಾಡ್ಕೊಂತಾರ.
ಹ್ಮ್
ಅದಕ್ಕಿಂತನೂ ಮೀರಿದ್ದು
ಇಂದ್ರಿಯಗಳಿಗೆ ಕಲ್ಪನೆಗೆ ಇಲ್ಲದಪ್ಪ.
ಕಲ್ಪನೆಗಳಿಗೆಲ್ದದ್ದು ಅದು ಅಗೋಚರ ಅಂದ್ರು.
ಹ್ಮ್ ಹ್ಮ್
ಆ ಅಗೋಚರ ಕಡೆ ಹೋಗ್ಬೇಕು. ಗೋಚರ ಆಗೋದು ಏನಪ್ಪ ಅಂತಂದ್ರೆ ಈ ಶರೀರಕ್ಕೆ, ಈ ಇಂದ್ರಿಯಗಳಿಗೆ ಗೋಚರ ಆಗ್ತಕ್ಕಂಥದ್ದು.
ಹ್ಮ್
ಇಂದ್ರಿಯಗಳಿಂದ ಆ ಕಡೆ ಅಂದ್ರೆ ಅದಕ್ಕೆ ಬ್ರಹ್ಮಾನಂದ, ಬ್ರಹ್ಮ ಬ್ರಹ್ಮಾಂಡ ಅಂದ್ರು.
ಹ್ಮ್
ಈ ಪಿಂಡಾಂಡದಿಂದ ಬ್ರಹ್ಮಾಂಡ ಅಂದ್ರು. ಈ ಪಿಂಡಾಂಡಕ್ಕೂ ಬ್ರಹ್ಮಾಂಡಕ್ಕೂ ಹೆಂಗೈತಪ್ಪ ಅಂತಂದ್ರೆ ಭಾಳ ಭಾಳ ಇದೈತಿ,
ಯಥಾ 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 ಪಿಂಡಾಂಡ ತಥಾ ಬ್ರಹ್ಮಾಂಡ.
ಭಾಳ ಅನ್ಯೋನ್ಯ ಸಂಬಂಧ ಐತಿ.
ಹ್ಮ್
ಈ ಉದಾಹರಣೆ, ಈ ಪಿಂಡಾಂಡ ಅಂತ ಎಳ್ಕಂದ್ರೆ ಉಸುರ ಎಲ್ಲಿಂದ ಬಂತು? ಬ್ರಹ್ಮಾಂಡದಿಂದ ಬಂತು.
ಬ್ರಹ್ಮ
ಮತ್ತೆ ಈ ಪಿಂಡಾಂಡದಿಂದ ಉಸುರು ಬಿಟ್ರೆ ಮತ್ತೆ ಎಲ್ಲಿಗೆ ಹೋತು?
ಬ್ರಹ್ಮಾಂಡಕ್ಕೆ ಹೋತ.
ಪಿಂಡಾಂಡದಿಂದ ಬ್ರಹ್ಮಾಂಡಕ್ಕೂ, ಬ್ರಹ್ಮಾಂಡದ ಪಿಂಡಾಂಡಕ್ಕೂ. ಅದಕ್ಕೆ ಏನು ಹೇಳ್ಯಾರು, ಈ ಪೂಜೆ ಗೀಜೆ ಮಾಡಿಸ್ಬೇಕಾದ್ರೆ ಅದಕ್ಕೆ ದಾರ ಹಾಕ್ತಾರ.
ಹ್ಮ್
ದಾರ ಹಾಕಿ ಸೂತ್ರ ಕಟ್ಟಿದ್ದೀನಿ, ಸೂತ್ರ ಕಟ್ಟಿದ್ದೀನಿ ಅಂತಾರೆ.
ಇದೇನದು?
ಹ್ಮ್.